ಏ ಯಾಕೆ ಲಸ್ಮಕ್ಕ ಹಂಗಂತೀಯ? ನಾನು ಮನೆ ತಕ್ಕ ಬಂದಿದ್ದೆ ಸ್ನಾನ ಮಾಡಕ್ಕಂತೇಳಿ. ಹ್ಞೂ ಇವತ್ತೆಲ್ಲ ಪೂಜೆ ಮಾಡಬೇಕಲ್ಲ ಅದಕ್ಕೆ. ಹ್ಞೂ ಎಲ್ಲ ವಾರ ಮಾಡಿ ದೀಪ ಹಚ್ಚಕ್ಕೆ ಸ್ನಾನ ಮಾಡಬೇಕಲ್ಲ, ಅದಕ್ಕೆ ಮನೆ ಹತ್ರ ಬಂದಿದ್ದೆ ಕಣೆ ಸ್ನಾನ ಮಾಡಕ್ಕೆ. ಯಾಕೆ ಲಸ್ಮಕ್ಕ ಜಯಮ್ಮನ ಆಗಾಳ ಜಯ್ಯಕ್ಕಯ್ಯ ಇಲ್ಲ ಇದ್ದಾಳೆ ಅಂತೀಯ ಯಾಕೆ? ಏ ಅವಳು ಇಲ್ಲಿ ಇರ್ತಿರ್ಲಿಲ್ಲ, ಅವಳು ಹೋಟೆಲ್ ಜಯಮ್ಮಲ್ಲ, ಅದಕ್ಕೆ ಹೋಟ್ಲು ಜಯಮ್ಮಲ್ಲ. ಅದಕ್ಕೆ ಯಾಕತ್ತು ಮಂತಕ್ ಬಂದವಳೆ, ಹೋಟ್ಲು ತಗಳಿಂದ ಮಂತಕ್ ಬಂದವಳೆ ಯಾಕತ್ತು ಅಮ್ಮಂಗತ್ ನನಗೆ. ಹ್ಞೂ ಯಾಕೆ ವ್ಯಾಪಾರ ಇಲ್ವೇ? ಏ ವ್ಯಾಪಾರ ನೀನು, ಅಯ್ಯೋ ನನಗೆ ವ್ಯಾಪಾರ ಯಾವತ್ತು ಕಮ್ಮಿ ಆಗಿಲ್ಲ ಬಿಡೆ. ಅಯ್ಯೋ ಎಣ್ಣೆ ಮಾರ್ದಾಗಿಂದ ಅಂತನೂ ಭಾಳ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಲಸ್ಮಕ್ಕ. ಹ್ಞೂ ನನಗಂತೀನು ಭಾಳ ಚೆನ್ನಾಗಾಗುತ್ತೆ ಬಿಡು ವ್ಯಾಪಾರ, ಹಂಗೆ ಹಿಂಗಾಗಲ್ಲ. ಹ್ಞೂ ಅಯ್ಯೋ ಹೆಂಗಸ್ರಂತೂ ಒಟ್ಟು ಉರ್ಕೊಂತ ಇದಾರೆ ಕಣೆ, ನಮ್ಮ ಕೆರೆಗಳು ಹೆಂಗಸರು ಹೊಟ್ಟೆ ಉರ್ಕೊಂತ ಇದ್ದಾರೆ. ಹ್ಞೂ ಅಯ್ಯಪ್ಪ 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 ಅಯ್ಯಪ್ಪ, ಭಾಳ ಭಾಳ ಹೊಟ್ಟೆ ಉರ್ಕೊಂತ ಇದ್ದಾರೆ.
ಇಮ್ಮ ಬಾರಮ್ಮ ಇಮ್ಮ.
ನೋಡಿ ನಿನ್ನ ಮಗ ಎಂತ ಚೆನ್ನಾಗಿ ಮಾತಾಡಿಸ್ತಾನಲ್ವಿ. ಇವಾಗ ಹೆಂಗ ನಮ್ಮಮ್ಮ ಹೋಟ್ಲು ಮಾಡುತ್ತೆ ಅಂತ ಎಲ್ಲ ತಂದು ಕೊಡೋದು ಎಲ್ಲ ಮಾಡ್ತಾನೆ. ಹ್ಞೂ ನೋಡಿ ಇವಾಗ ಇನ್ನೊಂದಿಟ್ಟು ಹೋಟ್ಲು ಪಟ್ಲು ಮಾಡ್ತಾ ಇರೋದಕ್ಕೆ ನಿನಗೆ ಎಲ್ಲ ನಿನ್ನ ಮಗನೂ ಎಲ್ಲನ ನಿನ್ನ ಮಗಳು ಎಲ್ಲ ಎಂತ ಸೇನಕ್ಕೆ ಅಮ್ಮ ಯಮ್ಮ ಯಮ್ಮ ಅಂತಾರಲ್ವಿ. ಹ್ಞೂ ಮತ್ತೆ ಹ್ಞೂ ನನ್ನ ಮಗ ಎಲ್ಲ ತಂದು ಕೊಡ್ತಾನೆ ಲಸ್ಮಕ್ಕ. ಇವಾಗ ನಾವೇನೇನೋ ಇವಾಗ ಎಲ್ಲಿಗೂ ಹೋಗಂಗಿಲ್ಲ.
ನಾನು ಅಕ್ಕ ನಮ್ಮ ಅಮ್ಮಗೆ ಇನ್ನೊಂದು ಎರಡು ದಿವಸ ನಾನು ಬಾರೆ ಮಾಡಿಕೊಟ್ಬಿಡ್ತೀನಿ. ನಾನು ಇನ್ನೊಂದು ಎರಡು ದಿವಸ ಕಾಯಬೇಕಷ್ಟೇ. ನಮ್ಮ ಅಮ್ಮ ನಾನು ಬಾರೇ ಮಾಡ್ತೀನಿ, ಬಾರ್ ಮಾಡ್ತೀನಿ, ಡಾಬಾ ಮಾಡ್ತೀನಿ. ಅಲ್ಲೇ ಮಗ್ಳಾಗೆ ನಾನೇ ಸ್ವಂತವಾಗಿ ಬಾರ್ ಮಾಡೋಣ ಅಂತ ಇದ್ದೀನಿ, ಬಾರ್ ಅಂಗಡಿ. ಹ್ಞೂ ಬಾರ್ ಅಂಗಡಿ ಮಾಡಿಬಿಟ್ಟು ನಾನು ಅಲ್ಲಿ ಸ ಮಗ್ಳಲ್ಲಿ ಒಂದು ಡಾಬಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ನಮ್ಮಮ್ಮ ಭಾಳ ಚೆನ್ನಾಗಿ ಮಾಡ್ತಾರಲ್ಲ, ಅದಕ್ಕೇ ನಾನು ಒಂದು ಡಾಬಾನೂ ಒಂದು ಬಾರ್ ಮಾಡಿಕೊಟ್ಬಿಡ್ತೀನಿ.
ಹೌದೇನು? ಯಪ್ಪ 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 ಯಪ್ಪ, ಡಾಬಾನು ಮಾಡ್ತೀರಿ? ಹ್ಞೂ ವಾಸಿ ಅಪ್ಪ.
ಎಲ್ಲ ಸಿಗಂಗಕ್ಕ. ಎರಡು ಬಾರ್ ತಗಳಿಂದನ ಎಲ್ಲ ನಮ್ಮದೇ ಆಗಬೇಕು ವ್ಯಾಪಾರ. ಯಾಕಂದರೆ ಅಲ್ಲಿ ಬೈಲಾಗ ಚೆನ್ನಾಗೈತೆ ಅಲ್ಲಿ. ಹ್ಞೂ ಹೋಟ್ಲು ಮಾಡಿರತ್ತಾಗೆ ಅಲ್ಲಿ ಬೈಲೆಲ್ಲೇ ಇರೋದ್ರಿಂದನ ಹೋಟ್ಲು ಮಾಡ್ತೀವಿ. ಹೋಟೆಲ್ ಮಾಡಿಬಿಟ್ಟು ಹಾಗೇನೆ ಅಲ್ಲಿಂದ ತಗೊಬರ್ತಾರ, ಅಲ್ಲಿಂದ ತೊಗೊಬಂದು ಡಾಬ್ದಲ್ಲಿ ಅದು ಇದು ತಿಂದ್ಕೊಂಡು ಹಂಗೆ ವಾಟ್ರು ಮತ್ತು ವಿಮಲು ಸೂಪರು ಟೀ ಕಾಫಿ ಎಲ್ಲ ಮಾಡ್ತೀವಿ. ಪ್ರತಿಯೊಂದು ಸಿಗೋ ಥರ ಎಲ್ಲ ಮಾಡ್ತೀವಿ. ಹ್ಞೂ ಆ ಥರ ಮಾಡಿದ್ರೆ ಭಟ್ರನ್ನ ಇಡ್ತೀನಿ ನಾನು ಒಬ್ರು. ನಾನು ನನಗೆ ಭಾಳ ಚೆನ್ನಾಗಿ ಗೊತ್ತು, ನಾನು ಮಾಡ್ತೀನಿ ಎಲ್ಲನ ಟೇಸ್ಟಿಯಾಗಿ, ನಾನು ಚೆನ್ನಾಗಿ ಮಾಡ್ತೀನಿ. ಹ್ಞೂ ಇನ್ನೊಂದು ಎರಡು ದಿವಸ ಆಮೇಲೆ ನಾವು ಮಾಡ್ತೀವಕ್ಕ. ಇನ್ನೊಂದು ಇನ್ನೇನು ಆಲೇ ನಾನು ಎಲ್ಲ ರಿಜಿಸ್ಟ್ರ್ ಮಾಡಿಸ್ಕೊಬಿಟ್ಟು ಅದು ಲೈಸೆನ್ಸ್ ಎಲ್ಲ ತಗೋಬೇಕು. ಅದಕ್ಕೆ ಅದನ್ನೆಲ್ಲ ಗೌರ್ಮೆಂಟ್ ಕಡೆಯಿಂದ ಎಲ್ಲ ತೊಗೊಂಡು ಮಾಡಿಬಿಡ್ತೀನಿ ನಾನು.
ಹೌದೇನು? ನೋಡಿ ತಾಯಿ, ಹಂಗೇನೆ ನಿನ್ನ ಮಗ ಹೆಂಗೆ ಮಾಡ್ತಾನಮಣಿ ಹಂಗೆ ಮತ್ತೆ ನಮ್ಮ ಹುಡುಗ ಹಂಗೆ. ಮತ್ತೆ ನಾನು ಹೇಳಿದ್ದೆ ನಮ್ಮ ಹುಡುಗಗೆ, ಪಾಪ ನೀನು ಹಿಂಗೆ ಮಾಡ್ಕೊಟ್ಬಿಡು, ನಾನು ಚೆನ್ನಾಗಿ ದುಡಿತೀನಿ ಅಂತ. ಒಬ್ರನ್ನ ಭಟ್ರ ನಿಕ್ತಾನೆ ಕರ್ಕೊಂಬಂದು ಎಲ್ಲ ಮಾಡಿ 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 ಕೊಡ್ತಾರೆ ಅವರು. ನಾನು ತಣ್ಣ ತಣ ತಣ್ಣ ತಣಗಿ ನಮ್ಮ ಅಯ್ಯಪ್ಪ ಕೊಡುತ್ತೆ, ನಾನು ದುಡ್ಡು ಇಸ್ಕೊಂಡು ನಾನು ಕ್ಯಾಶಿಯರ್ ಆಗ್ಬಿಡ್ತೀನಿ. ಹಂಗೆ ನಮ್ಮ ಹುಡುಗ ಬಾರ್ ನೋಡ್ಕೊಂತಾನೆ, ಬಾರ್ನಾಗೆ ಎಣ್ಣೆ ಕೊಡ್ತಾನೆ, ಅಲ್ಲಿಂದ ತಗೊಂಬಂದು ನಮ್ಮ ಡಾಬದ ತಿಂತಿರ್ತಾರೆ. ಹಂಗೆ ನಾವೆಲ್ಲ ಪ್ಲಾನ್ ಮಾಡಿ ಮಾಡೋದು ಲಸ್ಮಕ್ಕ. ನಮಗೆ ಐಡಿಯಾನ ಐಡಿಯಾ ನಮಗೆ, ನಮಗೂ ನಮ್ಮ ಹುಡುಗಗೂ ಭಾಳ ಐಡಿಯಾ ಕಣೆ ಲಸ್ಮಕ್ಕ.
ಹ್ಞೂ ಕಣ್ತಾಯಿ, ನಿಮ್ಮ ಐಡಿಯಾ ಯಾರಿಗೂ ಬರಲ್ಲ ನೋಡು. ಹೆಂಗೆ ಬಾರನು ಮಾಡ್ತೀರಾ ಅಂತೀರಾ, ಹ್ಞೂ ಬಾರ್ ಮಾಡಿ ಅದ್ರ ಮಗಳ ಡಾಬಾನು ಮಾಡ್ತೀವಿ ಅಂತೀರಾ. ಏ ಬಿಡು, ಭಾಳ ಚೆನ್ನಾಗಾಗುತ್ತೆ. ಹಂಗಾದ್ರೆ ನೀನು ಅಲ್ಲೆಲ್ಲನ ತಕೊಂಬಂದು ಹೆಂಗೆ ತಿಂತಾರೆ ಗೊತ್ತೇ? ಹ್ಞೂ ಇವಾಗ ಅಲ್ಲಿಂದನ ಎಣ್ಣೆ ಪಣ್ಣೆ ಎಲ್ಲ ತಕೊಂಬಂದು ಡಾಬತ್ತಾಗೆಲ್ಲ ತಿಂಬೋದು ಕುಡಿಯೋದೆಲ್ಲ ಮಾಡ್ತಾರ. ಹಾಂ ಎಲ್ಲನ ಅಲ್ಲಿ ನೀವು ನೀರು ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಹ್ಞೂ ವಾಸಿ ಅಮ್ಮ, ಒಳ್ಳೆ ಪ್ಲ್ಯಾನ್ ಮಾಡಿದ್ದೀರಾ ಬಿಡು. ಅಯ್ಯೋ, ನಿಮ್ಮಟ ಐಡಿಯಾ ಯಾರಿಗೂ ಬರಲ್ಲ. ಅಯ್ಯೋ, ನಾವು ಪ್ಲಾನ್ ಮಾಡ್ಬೇಕು, ತಲೆ ಓಡಿಸ್ಬೇಕು, ತಲೆ ಇರ್ಬೇಕು ಲಸ್ಮಕ್ಕ. ಈ ಸುಮ್ಮನೆ ನಾನು ನೀನು ಮಾಡ್ತೀನಿ ಅಂದ್ರೆ ಆಗಲ್ಲ, ತಲೆ ಇರಬೇಕು. ಹ್ಞೂ ಸುಮ್ಮನೆ ಇಲ್ಲಡು, ನಮ್ಮ ಹುಡುಗನ ಐಡಿಯಾ ಯಾರಿಗೂ ಬರಲ್ಲ. ನಮ್ಮ ಹುಡುಗ ಸರಿ ಹೆಂಗೆ ಮಾಡಿಬಿಡ್ತಾನೆ ಬಿಡು.
ಅದು ಆಗಲ್ಲ ಅಕ್ಕ, ಎಲ್ಲ ಪ್ಲಾನ್ ಮಾಡಿ ಮಾಡಬೇಕು ಒಂದೇ ಸತಿ. ಸುಮ್ಮನೆ ನಾನು ಈಗ ನಾವು ಬಾರ್ ಇಟ್ವಿ ಅಂತ ಅನ್ಕೋ, ಬೇರೆಯವ್ರಿಗೆ ಸುಮ್ಮನೆ ಯಾಕೆ ನಾವು ಡಬ್ಬ ಮಾಡೋದಕ್ಕೆ ಬಿಟ್ಕೊಡ್ಬೇಕು? ಹಾಗೆಲ್ಲ ಐಡಿಯಾ ಮಾಡ್ಬೇಕಕ್ಕ. ಐಡಿಯಾ ಮಾಡಿಬಿಟ್ಟು ಮಾಡ್ತಾ ಇರಬೇಕು. ಒಂದ್ಕೊಂದು ಒಂದ್ಕೊಂಡು ಮಾಡ್ತಾ ಹೋದರೆ ಹಂಗೆ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅದಕ್ಕೆ ನಮ್ಮ ಅಮ್ಮನಿಗೆ ಹೇಳಿದ್ದೀನಿ, ಹಾಗೆ ಎಲ್ಲ ಆಮ್ಲೆಟು ಕಬಾಬು ಎಲ್ಲ ಮಾಡ್ತಾರೆ, ಹಾಗೆ ಸ್ವಲ್ಪ biryani, chicken fry, mutton fry, mutton biryani ಎಲ್ಲ ಮಾಡಿಬಿಟ್ರೆ, ಹಿಂಗೆ ಡಾಬಾ ಎಲ್ಲ ಮಾಡಿಬಿಟ್ರೆ ಅಲ್ಲಿ ಬಾರಿಂದ ತೊಗೊಂಬರ್ತಾರೆ, ಎಣ್ಣೆ ಎಣ್ಣೆ ಅಲ್ಲಿ ಕೂತ್ಕೊಂಡು ಕುಡಿತಾರೆ. ಕುಡಿದ್ಬಿಟ್ಟು ಆಮೇಲೆ ನಮಗೆಲ್ಲ ವ್ಯಾಪಾರ ನಮಗೆ ಆಗುತ್ತಲ್ಲ. ಸುಮ್ಮನೆ ಯಾಕೆ ಮೂರನೇರು ಬಿಟ್ಕೊಡ್ಬೇಕು? ಎಲ್ಲ ಐಡಿಯಾ ಮಾಡ್ಬೇಕಕ್ಕ, ಐಡಿಯಾ ಮಾಡಿ ಮಾಡ್ಬೇಕು, ಯಾವುದೇ ಆಗಲಿ ಐಡಿಯಾ ಮಾಡಬೇಕು. ನಾನು ಅದಕ್ಕೆ ಮತ್ತೆ ಈ ಥರ ಐಡಿಯಾ ಮಾಡಿದ್ದೀನಿ ನಾನು. ಹ್ಞೂ ನಾನು ಯಾವಾಗಲೂ ಐಡಿಯಾ ಮಾಡ್ತೀನಕ್ಕ.
ಹೌದೇನು? ಹ್ಞೂ ನೋಡಪ್ಪ, ತಾಯಿ ಮಗನಿಗೆ ಇಬ್ಬರಿಗೂ ಐಡಿಯಾನ ಐಡಿಯಾ ಬಿಡು. ನಿಮಗೆ ಭಾಳ ಐಡಿಯಾ ಪಾಪ. ನೀನೇನ ನಾನು ಹ್ಞೂ ನೀನು ನಿಮ್ಮಮ್ಮಯ್ಯ ತುಂಬ ಗ್ರೇಟ್ ಬಿಡು. ಹ್ಞೂ ನೀನು ಯಾವಾಗಲೂ ಹಂಗೆ ಕಣ್ಪಾಪ. ಏನು ಹಂಗೆ ಮತ್ತೆ. ಹ್ಞೂ ಅಯ್ಯೋ, ನಮ್ಮ ಹುಡುಗನೂ ಹಂಗೆ ಮತ್ತೆ. ಹ್ಞೂ ಎಲ್ಲದ್ರಾಗೂ ನಾವು ಐಡಿಯಾ ಮಾಡಿ ಪ್ಲ್ಯಾನ್ ಮಾಡಿ ಮಾಡೋದು ಲಸ್ಮಕ್ಕ. ನಾವು ಯಾವುದೇ ಆಗಲಿ ಹೇಳು, ಪ್ಲ್ಯಾನ್ ಪ್ಲ್ಯಾನ್ ಮಾಡಬೇಕು, ಪ್ಲ್ಯಾನ್. ಏ ಬಿಡು. ಹ್ಞೂ <laughs> ನಿಮ್ಮ ಟೈಡ್ ಯಾರಿಗೂ ಬರಲ್ಲ. ಯಾ ತಾಯಿ ಹಿಂಗೆ ಅವಳು ತಾಯಿ ಇದ್ದಾಳೆ? ಹಾಂ ಯಾ ತುಲಸ್ಮಕ್ಕ? ಏ ಮತ್ತೆ ಹೋಟ್ಲು ಮಾಡ್ಯವರಲ್ಲ, ಹಂಗೆ ಬಾರನು ಮಾಡ್ತಾರಂತೆ. ಬಾರ್ ಮಾಡಿಬಿಟ್ಟು ಹಂಗೇನೆ ಎಲ್ಲ ಬಾರಿ ಬಾರ್ ಮಾಡಿಬಿಟ್ಟು ಹಾಗೆ ಡಾಬಾ ಮಾಡ್ತಾರಂತೆ ಕಣೆ ಅಕ್ಕ. ಹೌದೇನು? ಎಲ್ಲ ಅಂಗಡಿ ಮಾಡಿಬಿಡ್ರಿ ಅಲ್ಲೇನೇನೆ. ಹ್ಞೂ ಬಾರ್ ಮಾಡ್ರಿ, ಬೇಕ್ರಿ ಮಾಡ್ರಿ, ಎಲ್ಲ ಬೇಕ್ರಿಗೆ ಎಲ್ಲ ಚಿಕ್ಲಿ ನಿಪ್ಪಟ್ಟೆಲ್ಲ ಸಿಗತ್ತಾರ. ಅಲ್ಯಾರು ಬಾರಿನ ತೆಗ್ಯಾರ ಬೇಕ್ರಿ ಮಾಡ್ತಾರತ್ತು. ಏಯ್ ಡಾಬಾ ಮಾಡ್ತಾರೆ, chicken fry, chicken mutton fry ಹಿಂಗೆ ಈ ಥರ ಸಿಗಂಥದ್ದು ಖಾರದ ಐಟಮ್ ಕಣೆ. ಯಾರು ಬೇಕ್ರಿಗಳು ಸ್ಪೀಡ್ ತಿಂತಾರೆ ನೀ? ಏ ಇವಳಿಗೆ ಗೊತ್ತಾಗಲ್ಲ ಇವಳಿಗೆ. ಏ ಹೋಗು, ಏ ತಮ್ಮ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು, ಗೊತ್ತಾಗಲ್ಲ ಅಂದಮೇಲೆ ಮಾತಾಡಬಾರ್ದು. ಹ್ಞೂ ಅಲ್ಲ, ಯಾರನ ಬಾರಿಂತಾಗೆ ಬೇಕ್ರಿ ಮಾಡ್ತಾರೇನಿ? ಅಯ್ಯೋ ದೇವ್ರಿ. ಹ್ಞೂ ಅಲ್ಲ, ಯಾಕೆ ಮತ್ತೆ ಐಡಿಯಾ ಮಾಡಬೇಕು ಸುಮ್ಮನೆ? ನನಗೂ ತಲೆ ಐತೆ ಅಂದ್ರೆ ಆಗಲ್ಲ, ಅಲ್ಲ ಬೇಕ್ರಿ ಮಾಡ್ಬೇಕಂತಾಳಲ್ಲ ಇವಳು. ಅಯ್ಯೋ ದೇವ್ರಿ, ಎಲ್ಲ ಖಾರದ ಐಟಮಲ್ಲಿ ಓಡೋದು. ನಾನು ಕ್ಯಾಶಿಯರ್ ಆಗಿರ್ತನಲ್ಲ, ದುಡ್ಡು ಪಟ್ಟು ಇಸ್ಕೊಂಬನಲ್ಲ, ಅಲ್ಲಿಗೆ ಒಂದಿಷ್ಟು ಚಕ್ಲಿ ನಿಪ್ಪಟ್ಟು ಎಲ್ಲ ತಗೊಂಬಂದು ಇಕ್ಕಂಬೋದು. ಅವ್ರಿಗೆ ಏನು ಕೇಳ್ತಾರೆ ಅದನ್ನ ಚಕ್ಲಿ ನಿಪ್ಪಟ್ಟು ಖಾರ ಆ ಥರದ್ದೆಲ್ಲ ಕೊಡೋದು. ಕಡಲೆ ಬೀಜ, ಖಾರದ ಕಡಲೆ ಬೀಜ ಎಲ್ಲ ಕೊಡೋದು. ಹ್ಞೂ ಯಾರೇನು ಕೇಳ್ತಾರೆ ಅದನ್ನ ಕೊಡೋದು ಒಂದು ಎರಡು ಎರಡು. ನೀನು ಅದಕ್ಕೆ ಸಪ್ರೇಟಾಗಿ ಬೇಕ್ರಿ ಮಾಡಿರಾಗುತ್ತೆ. ಹೋಗು, ಇಲ್ಲಿ ಗೊತ್ತಾಗಲ್ಲ. ಹ್ಞೂ ಸುಮ್ಮನೆ ಮಾತಾಡ್ತಾಳೆ. ಅಯ್ಯೋ, ನಮ್ಮ ಊರಾಗ ಯಾವ ಅಷ್ಟೊಂದು ಐಡಿಯಾ ಇಲ್ಲ ಕಣೆ. ಹ್ಞೂ ನಮ್ಮ ಹುಡುಗ ಸರಿ ಬಿಡು, ಭಾಳ ಚೆನ್ನಾಗಿ ಐಡಿಯಾ ಮಾಡ್ತಾನೆ ನನ್ನ ಮಗ.
ಯಾರು ಅಕ್ಕ ಸ್ವೀಟ್ ತಿನ್ನಲ್ಲ, ಖಾರದ ಐಟಮ್ ಕೇಳ್ತಾರೆ. ಹಾಂ, ಖಾರದ ಐಟಮ್ ಕೇಳೋದ್ರಿಂದ ಬೇಕ್ರಿ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಐಡಿಯಾ ಮಾಡಬೇಕಕ್ಕ. ಸುಮ್ಮನೆ ಬೇಕ್ರಿ ಮಾಡಿಕೊಂಡು ಅದು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ಅದಾಗಲಿಲ್ಲ ಅಂತಂದರೆ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದೆಲ್ಲ ಏನು ಬೇಕು ಅದನ್ನು ಮಾಡ್ಬೇಕಷ್ಟೇ.
ಇವ್ರಿಗೆ ಗೊತ್ತಾಗಲ್ಲ ನಡಿ ಪಾಪ. ಹ್ಞೂ ನಡಿ, ನಾನು ಸ್ನಾನ ಮಾಡಿ ಪೂಜೆ ಮಾಡೋಗೋಣ ಅಂತ ಬಂದ್ಬಿಟ್ಟೆ ಹೋಟ್ಲಿಂದನ. ಹೋಗ್ತೀನಿ ಲಸ್ಮಕ್ಕ, ನಾನು ಬಿಜಿ ಇದ್ಬಿಟ್ಟಿದ್ದೀನಿ, ನಾನು ತುಂಬ ಬಿಜಿ ಇವಾಗ. ಹ್ಞೂ ಬಿಜಿ ಅಂದರೆ ಬಿಜಿ.
ಯಮ್ಮ ಸ್ನಾನ ಮಾಡ್ಕೊಂಡು ಒಂದು ಬಾ.
ನೋಡಿ ತಾಯಿ, ನಿನ್ನ ಮಗ ಹೋಟ್ಲು ಮಾಡೋಕ್ಕೆ ಯಮ್ಮ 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 ಅಂತ ನನಗೆ. ಹ್ಞೂ ಹೋಟ್ಲು ಮಾಡ್ತೀಯಲ್ಲ ಅದಕ್ಕೆ ಹೋಗ್ಬೇಕು. ನಾನು ಸ್ವಲ್ಪ ಬಿಜಿ ಇದ್ದೀನಿ ಇವಾಗ, ನಾನು ಫುಲ್ ಬಿಜಿ ಕಣೆ. ಹ್ಞೂ ಎಲ್ಲದ್ರಾಗೂ ಬಿಜಿ ಬಿಜಿ ಬಿಜಿ. ಹ್ಞೂ ಅಯ್ಯೋ ಎಲ್ಲರೂ ಹಂಗೆ ಕೇಳ್ತಾರೆ, ಯಪ್ಪ ನೀನೇನು ತಾಯಿ ಈ ಪಾಟಿ ಬಿಜಿ ಆಗಿಬಿಟ್ಟಿದ್ಯಾ ಅಂತಾರಲ್ಲಿ. ಹಂಗೇನಿಲ್ಲ. ಹ್ಞೂ ನಾನು ಸ್ವಲ್ಪ ಬಿಜಿ ಆಗಿಬಿಟ್ಟಿದ್ದೀನಿ ಲಸ್ಮಕ್ಕ, ನಾನು ಯಾವಾಗ ಫ್ರೀಯಾಗಿರ್ತೀನಲ್ಲ ಅವಾಗ ಬರ್ತೀನಿ ಹೇಳು. ನಾನು ಯಾವಾಗಲೂ ಈ ಪಾಟಿ ಬಿಜಿನೇ. ಹ್ಞೂ ಬಿಜಿ ಅಂದರೆ ಬಿಜಿ ನಾನು ಈ ಪಾಟಿ ಲಸ್ಮಕ್ಕ, ಯಾವಾಗ ಸಿಗ್ತಾ ಮಾತಾಡೋಣ ಹೇಳು. ಹ್ಞೂ ನಡಿ ನಡಿ ತಾಯಿ, ಫುಲ್ ಬಿಜಿ ಆಗ್ಬಿಟ್ಟಿದ್ಯಾ ಈ ಪಟ್, ನಿನ್ನ ಕೈ ಸಿಗೋದು ತುಂಬ ಕಷ್ಟ ಅನ್ಸುತ್ತೆ. ಹ್ಞೂ ನೋಡಮ್ಮ, ಯಾ ಪಾಟಿ ಬಿಜಿ ಆಗ್ಬಿಟ್ಟಿದ್ಯಾ ಹಂಗೇನೆ. ಹ್ಞೂ ನಡಿ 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 ನಡಿ, ನೀರು ಹೊಯ್ಕೊಂಡು ಅಪ್ಪನ ಹೋಟ್ಲ್ ತಕೋ ಹೋಗಿ ನಡಿ. ಅವಳು ಯಾಕ ನೋಡಿಲಿ ಲಲಿತಕ್ಕಯ್ಯ, ನೀನು ಮಾಡಿದ್ದೆ ಸರಿ ಏನು ಬೇಕು, ನೀನು ಹಂಗೆ ಹಿಂಗೆ ಅಂತ ಹೇಳಕ್ ಹೋದ್ರೆ ಅವಳು ಅಷ್ಟೇನಿ. ಹ್ಞೂ ಏನು ನೀನೇ ಗ್ರೇಟು, ನೀನೇ ಸರಿ ಏನು ಬೇಕು. ಹ್ಞೂ ಇವಾಗ ಒಂದಿಟ್ಟು ಅಯ್ಯೋ ನಡೀತೈತಲ್ಲ ಹೋಟ್ಲ್ ವ್ಯಾಪಾರ ಆಗುತ್ತಲ್ಲ ಅದಕ್ಕೇನೆ ಬಿಲ್ಡಪ್ ಕೊಡ್ತಾಳೆ, ಕೊಡ್ಲಿ ಕೊಡ್ಲಿ. ಹ್ಞೂ ಈಗಲೂ ಮಗ ಈಗ ಒಂದಿಟ್ಟು ಚೆನ್ನಾಗಿ ಅಮ್ಮ ಹೋಟ್ಲು ಪಾಟ್ಲು ಮಾಡಿ ದುಡ್ಡು ಪಡ್ಡು ಕೊಡ್ತಾಳಲ್ಲ, ಅದಕ್ಕೆ ಅವನು ಕೊಂಡಾಡ್ತಾ ಇದ್ದಾನೆ ಮಗ. ಹೌದೇನು ನನಗೇನು ಗೊತ್ತೈ. ಹ್ಞೂ ನೋಡೋಣ ದೇವಸ್ಥಾನ ನಡೀತೈತೆ ಅಂತ. ಇವಾಗ ಒಂದಿಟ್ಟು ಹೋಟ್ಲು ಮಾಡ್ತಾ ಇದ್ದೀನಿ ಅಂತ ಏನು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ತುಂಬ ಬಿಸಿ ಇದ್ದೀನಿ ನಾನು ಮಾತಾಡಿಸ್ಬೇಡ್ರಿ ಲಸ್ಮಕ್ಕ ಅಂತ ಹೇಳ್ತಾ ಇದ್ದಾಳೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.